ಇಂದು nelamangalaದ ಶ್ರೀ ಪವಾಡ ಬಸವಣ್ಣ ದೇವರ ಮಠದಲ್ಲಿ ನಡೆದ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಮೈತ್ರಿಕೂಟದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಡಾಕ್ಟರ್ ಸುಧಾಕರ್ ಚುನಾವಣೆಗಾಗಿ ಶ್ರಮಿಸಿದ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಮುಖಂಡರುಗಳಿಗೆ ಹಾಗೂ ಕಾರ್ಯಕರ್ತರುಗಳಿಗೆ ಅಭಿನಂದನೆಯನ್ನು ತಿಳಿಸಿದರು. ಎಲ್ಲ ಕಾರ್ಯಕರ್ತರುಗಳು ಸೇರಿ ಸುಧಾಕರ್ ಅವರನ್ನು ಅಭಿನಂದಿಸಿದರು. ಡಾಕ್ಟರ್ ಸುಧಾಕರ್ ಅವರು ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿ, ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುವುದರ ಜೊತೆಗೆ ಚುನಾವಣಾ ಸಂದರ್ಭದಲ್ಲಿ ನನ್ನ ಪರ ಕೈಜೋಡಿಸಿ ಹಗಲಿರುಳು ಶ್ರಮಿಸಿದ ಎಲ್ಲ ಕಾರ್ಯಕರ್ತರುಗಳಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದರು.
ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನಾಯಕ
ಸಂದರ್ಭದಲ್ಲಿ ಮಾಜಿ M L A Srinivasa Murthy, M V Nagaraju, T K Krishnappa, Thimmarayappa, Saptagiri Shankar Nayak, Ramakrishnappa, Jagadish Chowdary, ಬೈರೇಗೌಡರು ಸೇರಿದಂತೆ ಹಲವಾರು ಮುಖಂಡರು ಭಾಗಿಯಾಗಿದ್ದರು.
ರೀತಿಯಲ್ಲಿ ನಾನು ಕ್ಷಮೆಯನ್ನು ಯಾಚಿಸ್ತೇನೆ. ಆ, ಸಮಯದ ಅಭಾವದಿಂದ ಬಹುಶಃ ಈ ಚೌಲ್ಟ್ರಿ ಸಾಯಂಕಾಲ ಒಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಪ್ರತಿ ಪಂಚಾಯಿತಿ ಮುಖಂಡತೆ ಜೊತೆಗೆ ಆಯೋಜನೆ ಮಾಡಿದ್ದು. ಸಮಯದ ಅಭಾವದಿಂದ ನಾನು ಬಹುಶಃ ಎಲ್ಲ ಗ್ರಾಮ ಪಂಚಾಯಿತಿ ಮುಖಂಡರ ಜೊತೆ ಬಹುಶಃ ನಾನು ಫೋನ್ನಲ್ಲೇ ಮಾತನಾಡ್ತೇನೆ. ಮತ್ತು ತಾವು ಕೂಡ ನಮ್ಮ ಹಿರಿಯ ಮುಖಂಡರುಗಳಿಗೆ ತಮ್ಮ ಮಾಹಿತಿಯನ್ನು ತಾವು ಇರೋದ್ರಿಂದ ಆ ಇ ವಿ ಎಮ್ಗಳಲ್ಲಿ ಅದು ಅಡಗಿರುತ್ತೆ. ಅಂತಿಮವಾಗಿ ನಮಗೆ ನಾಲ್ಕನೇ ತಾರೀಕಿಗೆ ಗೊತ್ತಾಗೋದು. ನಾವೆಷ್ಟೇ ಆ, ಮಾಹಿತಿಯನ್ನ ಸಂಗ್ರಹಣೆ ಮಾಡೋದು, ಅಂದಾಜು ಲೆಕ್ಕ ಹಾಕೋದು, ಇವೆಲ್ಲ ಏನೇ ಇದ್ರೂ ಕೂಡ ಅಂತಿಮವಾಗಿ ಮತದಾರ ಪ್ರಭುಗಳು ಅವರ ತೀರ್ಮಾನ ಆಗಿದ್ದಾರೆ. ನಾನು ಇಷ್ಟನ್ನ ನಿಮಗೆ ಭರವಸೆ ಕೊಡ್ತೇನೆ. ನಾನು ನಿಮ್ಮ ಜೊತೆಯಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗೆ ನಿಮ್ಮ ಜೊತೆಯಲ್ಲಿದ್ದು ಮುಂದೆಯೂ ಕೂಡ ಇದೇ ರೀತಿ ನಿಮ್ಮೆಲ್ಲ ಕಷ್ಟ ಸುಖಗಳಲ್ಲಿ ನಾನು ಭಾಗಿಯಾಗ್ತೇನೆ. ನಿಮ್ಮ ಒಬ್ಬ ಸಹೋದರನ ರೀತಿಯಲ್ಲಿ ನಿಮ್ಮ ಜೊತೆಯಲ್ಲಿ ಇರ್ತೇನೆ ಅಂತ ಭರವಸೆಯನ್ನು ಕೊಡ್ತೇನೆ. ಗೆದ್ರೆ ಮಾತ್ರ ಒಬ್ಬ ಶಕ್ತಿಶಾಲಿಯಾಗಿ ಆಗ್ತದೆ, ಶಕ್ತಿಯುತವಾಗಿ ಆಗ್ತದೆ. ಅದರಲ್ಲಿ ಕೂಡ ಇವತ್ತು B J P J D S ಎರಡೂ ಪಕ್ಷ ಮೈತ್ರಿ ಆಗಿರೋದ್ರಿಂದ ಬಹುಶಃ ಕಾಂಗ್ರೆಸ್ ಮುಂದಕ್ಕೆ ಈ ರಾಜ್ಯದಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಆಗದೆ. ಇವತ್ತು ನಾನು ಆಂಧ್ರ ಪ್ರದೇಶದಲ್ಲಿ ಹೋಗಿದ್ದೆ. ಏನ್ ಇವತ್ತು ಇವರು ಗ್ಯಾರಂಟಿಗಳ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಕೊಂಡಿದ್ದಾರೆ ಕಾಂಗ್ರೆಸ್ನವರು. ಈ ಗ್ಯಾರಂಟಿಗಳಿಗಿನ್ನ ನಾಲ್ಕೈದು ಪಟ್ಟು ಹೆಚ್ಚು ಹಣವನ್ನು ಆಂಧ್ರ ಪ್ರದೇಶದ ಅಲ್ಲಿನ ಮುಖ್ಯಮಂತ್ರಿ ಮಾಡಿದ್ದಾರೆ. ಆದ್ರೆ ಇವತ್ತು ಅವರು ನೆಲ ಕಚ್ತಾ ಇದ್ದಾರೆ. ಅಲ್ಲಿ ಕೂಡ ನಮ್ಮ ಎನ್ ಡಿ ಎ ಸರ್ಕಾರ ಖಂಡಿತವಾಗಿಯೂ ಕೂಡ ಗೆಲ್ಲುತ್ತೆ ಅಂತ ನನಗೆ ಸಂಪೂರ್ಣ ವಿಶ್ವಾಸ ಇದೆ.
ಹಾಗಾಗಿ ಜನ ತಾತ್ಕಾಲಿಕ ಭರವಸೆಗಳು, ತಾತ್ಕಾಲಿಕವಾದಂಥ ಗ್ಯಾರಂಟಿಗಳನ್ನು ನೆಚ್ಕೊಳ್ಳೋದಿಲ್ಲ. ಯಾವಾಗಲೂ ಕೂಡ ಶಾಶ್ವತವಾದಂಥ ಬದುಕನ್ನು ಕಟ್ಕೊಡುವಂಥ ಕಾರ್ಯಕ್ರಮಗಳು ಕೊಡುವಂಥ ಸರ್ಕಾರವನ್ನು ಮಾತ್ರ ನಂಬ್ತಾರೆ. ಹಾಗಾಗಿ ನನಗೆ ಪೂರ್ಣ ವಿಶ್ವಾಸ ಇದೆ, ಮಾನ್ಯ ಪ್ರಧಾನಿಗಳು ಶ್ರೀ ನರೇಂದ್ರ ಮೋದಿಯವರು ಆ ಕೆಲಸ ಮಾಡ್ತಾ ಇದ್ದಾರೆ ಈ ದೇಶದಲ್ಲಿ. ಅದಕ್ಕೋಸ್ಕರ ಈ ದೇಶದ ಜನ ಮತ್ತೊಮ್ಮೆ ಎನ್ ಡಿ ಎ ಸರ್ಕಾರ, ಮಾನ್ಯ ಪ್ರಧಾನಿಗಳು ನರೇಂದ್ರ ಮೋದಿ ಅವರನ್ನು ಆಯ್ಕೆ ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ಈ ರಾಜ್ಯದಲ್ಲಿ ಕೂಡ ಅತಿ ಹೆಚ್ಚಿನ ಸ್ಥಾನಗಳು ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳು ಪಾಲಾಗುತ್ತೆ ಅಂತೇಳಿ ನಾನು ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ. ಮತ್ತೊಮ್ಮೆ ನಿಮಗೆಲ್ಲ ಕೂಡ ಕೋಟಿ ನಮನಗಳನ್ನು ಅರ್ಪಿಸಿ ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಬಹುಶಃ ನಮ್ಮ ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು ಮತ್ತು ಹಿರಿಯ ಮುಖಂಡರು ನಮ್ಮ ಕೃಷ್ಣಪ್ಪಣ್ಣವರು ಒಂದೆರಡು ಮಾತುಗಳನ್ನು, ವಂದನೆಗಳನ್ನು ತಾವು ಮಾಡಿ ಮುಗಿಸ್ಬೋದು. ಎಲ್ಲ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟು ನಮ್ಮ ಸ್ಥಳೀಯ ಮುಖಂಡರುಗಳು, ಮಾಜಿ ಶಾಸಕರುಗಳು, ಕಾರ್ಯಕರ್ತ ಬಂಧುಗಳಿಗೆ ರಣ ಬಿಸಿಲಿನಲ್ಲಿ ಕೂಡ ನಮ್ಮ ಚುನಾವಣೆಯನ್ನು ಭಾಳಷ್ಟು ಅವರು ದಣಿದಿದ್ದಾರೆ, ಚುನಾವಣೆಯಲ್ಲಿ ಸಹಕಾರ ಕೊಟ್ಟಿದ್ದಾರೆ, ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ, ಹೋರಾಟ ಮಾಡಿದ್ದಾರೆ. ಅದಕ್ಕೆ ಅಭ್ಯರ್ಥಿಯಾಗಿ ನಾನು ಬಂದು ಅವರಿಗೆ ಹೃದಯಪೂರ್ವಕವಾದಂಥ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸಲಿಕ್ಕೆ ಇವತ್ತು ಬಂದಿದ್ದೇನೆ. ಅದೇ ರೀತಿ ನಾಲ್ಕನೇ ತಾರೀಕು ನಡೆಯುವಂಥ ಮತ ಎಣಿಕೆ ಬಗ್ಗೆ ಕೂಡ ಏಜೆಂಟ್ಸನ್ನು ನೇಮಕ ಮಾಡುವಂಥದ್ದು, ಮೂರನೇ ತಾರೀಕು ನಡೆಯುವಂಥ ವಿಧಾನ ಪರಿಷತ್ನ ಚುನಾವಣೆಯಲ್ಲಿ ನಮ್ಮ ಎರಡೂ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿರ್ತಕ್ಕಂಥ ಆ ದೇವೇಗೌಡರನ್ನ ಕೂಡ ಮತ್ತೊಮ್ಮ ಮತ್ತೊಂದು ಅವಧಿಗೆ ಗೆಲ್ಲಿಸಲಿಕ್ಕೆ ಒಂದು ಪ್ರಚಾರವನ್ನು ಮತ್ತು ಆ ಒಂದು ಸಭೆಯನ್ನು ಸಭೆಯಲ್ಲಿ ಕೂಡ ಪ್ರಸ್ತಾವ ಮಾಡಿರುವಂಥದ್ದು. ಮತ್ತು ನಮ್ಮೆಲ್ಲರ ಹಿರಿಯ ನಾಯಕರು, ಮುತ್ಸದ್ದಿ ನಾಯಕರು, ಈ ರಾಜ್ಯ ಕಂಡಂಥ ಅಪರೂಪದ ರಾಜಕಾರಣಿಗಳು, ನಮ್ಮ ದೇಶದ ಮಾಜಿ ಪ್ರಧಾನಿಗಳು ಆಗಿರ್ತಕ್ಕಂಥ ಶ್ರೀ ದೇವೇಗೌಡರ ಜನ್ಮ ದಿನಾಚರಣೆಯ ಭಾಗವಾಗಿ ಇವತ್ತು ಅವರಿಗೆ ಅಭಿನಂದನೆಯನ್ನು ಇಲ್ಲಿ ಮೂಲಕ, ಈ ವೇದಿಕೆಯ ಮೂಲಕ ನಾವೆಲ್ಲ ಕೂಡ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿರುವಂಥದ್ದು. ಹೀಗೆ ಈ ಕ್ಷೇತ್ರದಲ್ಲಿ ಚುನಾವಣೆಯ ಒಂದು ಅಂದಾಜನ್ನು ಯಾವ ರೀತಿ ಫಲಿತಾಂಶ ಬರ್ಬೋದು ಅಂತೇಳಿ ಅವರವರ ಮಾತುಗಳಲ್ಲಿ ನಮ್ಮ ಹಿರಿಯ ಮಾಜಿ ಶಾಸಕರುಗಳು ಕೆಲವು ವಿಚಾರಗಳನ್ನು ಪ್ರಸ್ತಾವ ಮಾಡಿದ್ದಾರೆ. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ನಾನು ಅವರಿಗೆ ಮಾತು ಕೊಟ್ಟಿದ್ದೇನೆ.
ನಾನು ಈ ಕ್ಷೇತ್ರದ ಮತದಾರರ ಜೊತೆ, ನಮ್ಮ ಎರಡೂ ಪಕ್ಷಗಳ ಮುಖಂಡರುಗಳ ಜೊತೆ, ಕಾರ್ಯಕರ್ತರ ಬಂಧುಗಳ ಜೊತೆ ಒಬ್ಬ ಸಹೋದರನಾಗಿ ಅವರ ಎಲ್ಲ ಕಷ್ಟ ಸುಖಗಳಲ್ಲಿ ಭಾಗಿಯಾಗುವಂಥದ್ದು, ಅವರ ಧ್ವನಿಯಾಗಿ ಕೆಲಸ ಮಾಡುವಂಥದ್ದು ನಾನು ಮಾಡ್ತೀನಿ ಅನ್ನುವಂಥ ಭರವಸೆಯನ್ನು ಅವರಿಗೆ ಕೊಟ್ಟಿದ್ದೇನೆ.
ಸರ್, ಪೆನ್ಡ್ರೈವ್ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ಮತ್ತೆ
ಚುನಾವಣೆ ಮುಗಿಸಿ ಈಗ ತಾನೇ ಬಂದಿದ್ದೀನಿ. ಇವತ್ತು ಅಪ್ಪಾಜಿ ದೇವೇಗೌಡರ ಹುಟ್ಟುಹಬ್ಬ. ಇವತ್ತು ಅದಕ್ಕೆ ನಾವು ಅಭಿನಂದನೆ ಮಾಡುವಂಥ ಕೆಲಸ ಮಾಡಿದ್ದೀವಿ. ಈ ಪೆನ್ ಡ್ರೈವ್ ಬಗ್ಗೆ, ಈ ತನಿಖೆ ಬಗ್ಗೆ ಈಗಾಗಲೇ ತನಿಖಾ ಸಂಸ್ಥೆ ತನಿಖೆ ಮಾಡ್ತಾ ಇರುವಂಥ ಒಂದು ಹಂತ ಇದೆ. ಇಲ್ಲಿ ನಾವು ಮಾತನಾಡುವಂಥದ್ದು ಸರಿ ಹೋಗಲ್ಲ.
ಅಲ್ಲ, ನೂರು ಕೋಟಿ ಡೀಲ್ ವಿಚಾರ.
ಸೂಕ್ತ ಸೂಕ್ತ ತನಿಖೆ ಆಗಬೇಕು. ತಪ್ಪಿತಸ್ಥರು ಯಾರೇ ಇರಲಿ, ಎಷ್ಟು ದೊಡ್ಡವರೇ ಇರಲಿ, ಅವ್ರ ವಿರುದ್ಧ ಕ್ರಮ ಜರುಗಿಸಬೇಕು, ಕಾನೂನಾತ್ಮಕವಾದಂಥ ಕ್ರಮ ಆಗಬೇಕು. ಹಾಗಾಗಿ ಸತ್ಯ ಹೊರಗೆ ಬರಲಿ. ಸತ್ಯ ಹೊರಗೆ ಬರಬೇಕು ಅಂತಂದರೆ ಪಾರದರ್ಶಕವಾಗಿರ್ತಕ್ಕಂಥ ತನಿಖೆ ಆಗಬೇಕು. ನನಗೆ ಈ ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ತನಿಖೆ ನೋಡಿದರೆ ಅದು ಪಾರದರ್ಶಕವಾಗಿ ಆಗುವಂಥ ಒಂದು ಸಂಭವ ಭಾಳ ಕಡಿಮೆ ಅಂತ ನನಗನ್ಸುತ್ತೆ. ಹಾಗಾಗಿ ಉನ್ನತ ಮಟ್ಟದ ತನಿಖಾ ಸಂಸ್ಥೆಗೆ ಇದನ್ನು ವಹಿಸಿದರೆ ಒಳ್ಳೆಯದು ಅಂತೇಳಿ ಮಾತ್ರ ನಾನು ಹೇಳಬಲ್ಲೆ.
ಓಕೆ
ಸರ್, ಎಲ್ಲ ಒಂದ್ ಕಡೆ ಪಾರದರ್ಶಕವಾಗಿ ನಿಷ್ಪಕ್ಷವಾದಂಥ ತನಿಖೆ ಆಗಬೇಕು ಅಂತಂದರೆ ಈ ರಾಜ್ಯದ ತನಿಖಾಧಿಕಾರಿಗಳು ತನಿಖೆಯನ್ನು ಮಾಡದಿರ ಕೇಂದ್ರದ ಒಂದು ತನಿಖಾ ಸಂಸ್ಥೆಗಳಿಗೆ ಅದನ್ನು ಹಸ್ತಾಂತರಿಸಿದರೆ ನಿಷ್ಪಕ್ಷವಾದಂಥ ಒಂದು ಒಂದು ತನಿಖೆ ಆಗಲಿಕ್ಕೆ ಸಾಧ್ಯ ಆಗ್ತದೆ.
ಓಕೆ.
ಕರೆದಿದ್ರಿ, ಏನು ಹೇಳ್ತೀರಾ?
ಲೋಕಸಭಾ ಚುನಾವಣೆಯಾಗಿ ಸುಮಾರು ಅಲ್ಲಿ ಇಪ್ಪತ್ತು ದಿವಸ ಕಳೀತಾ ಬಂತು. ನಾವು ಮೊದಲೇ ಕೆಲಸ ಮಾಡಬೇಕಾಗಿತ್ತು. ಸುಧಾಕರ್ ಅವರು ಕೂಡ ಬಿಸಿ ಇರೋದ್ರಿಂದ ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎಲ್ಲ ಕಾರ್ಯಕರ್ತರು ಕರೆದು ಅವ್ರು ಗಾರ್ಲೆಂಡ್ ಮಾಡೋದ್ರ ಮುಖಾಂತರ ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತಾರೆ. ನಾವು ಅವ್ರನ್ನ ಅತಿ ಹೆಚ್ಚಿನ ಮತ ಅಂತರದಿಂದ ನಿಮಗೆ ತಾಲೂಕಲ್ಲಿ ಮತಗಳನ್ನ ಕೊಡ್ತೀವಿ ಅಂತ ನಾವು ಕೂಡ ಧೈರ್ಯ ತುಂಬ ಕಳಿಸಿದ್ದು. ಅದೇ ರೀತಿ ಚುನಾವಣೆ ಕೂಡ ಆಗೈತೆ. ಎಲ್ರಿಗೂ ಬಂದಿಲ್ಲ ಅವರು ಅಭಿನಂದನೆ ಸಲ್ಲಿಸೋ ಮುಖಾಂತರ ಕಾರ್ಯಕರ್ತರಿಗೆ ಮತ್ತು ಹಗಲಿರುಳು ಯಾರು ಶ್ರಮ ಹಾಕಿದ್ರು ಅಂಥವ್ರಿಗೆಲ್ಲರೂ ಕೂಡ ಒಂದು thanks, ವಂದನೆಗಳನ್ನ, ಅಭಿನಂದನೆಗಳನ್ನ ಹೇಳೋರೆ. ಅವರು ಕೂಡ ಅಭಿನಂದನೆ ಸಲ್ಲಿಸೋಕ್ಕೆ ಬಯಸ್ತೀನಿ. ಎಲ್ಲ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಜಾಸ್ತಿ ಜನ ಬಂದಿದ್ದರು. ಅದ್ರ ಜೊತೆಲಿ ಇವತ್ತು ನಮ್ಮ ಕರ್ನಾಟಕ ಅನ್ನಂಥ ಮಹಾನ್ ವ್ಯಕ್ತಿ ದೇವೇಗೌಡರು ಹುಟ್ಟಿದ ದಿನ, ಅಂಥ ದಿನ ಇವತ್ತು ಸುಧಾಕರ್ ಅವ್ರನ್ನ ಕರೆದು ಅವರಿಗೆ ನಾವೆಲ್ಲರೂ ಕೂಡ ಸೇರಿ ಇಲ್ಲಿಂದಲೇ ಅಭಿನಂದನೆ ಸಲ್ಲಿಸಿ ಅವ್ರು ಇನ್ನೂ ನೂರಾರು ವರ್ಷಗಳ ಕಾಲ ಸುಖವಾಗಿರಲಿ ಅಂತೇಳಿ ಎಲ್ಲರೂ ಕೂಡ ಆಶಯಿಸ್ತಾ ಅದು ಒಂದು ಕಾರ್ಯಕ್ರಮ ಇದಾಯಿತು. ತಾಲೂಕಲ್ಲಿ ಭಾಳ ಚೆನ್ನಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರೆಲ್ಲರೂ ಕೂಡ ಸೇರಿ ಅತಿ ಹೆಚ್ಚಿನ ಮತಗಳನ್ನ ಬಿ ಜೆ ಪಿ ಕೊಟ್ಟಿರೋದ್ರಿಂದ ಈ ತಾಲೂಕಲ್ಲಿ ಏನು ಶಕ್ತಿ ಐತೆ ಅಂತಕ್ಕಂಥವೆಲ್ಲರೂ ಕೂಡ ಈ ಚುನಾವಣೆಯಲ್ಲಿ ನೋಡಬೇಕಾಗ್ತದೆ. ಆದ ಕಾರಣ ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಯಲ್ಲೂ ಕೂಡ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೊಂದಾಣಿಕೆಯಲ್ಲಿ ಯಾವುದೇ ಚುನಾವಣೆ ಇಲ್ಲ, ಚುನಾವಣೆಯಲ್ಲಿ ಹೊಂದಾಣಿಕೆಯಿಂದ ಚುನಾವಣೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಕೂಡ ಆಸೆ. ಯಾರ್ಯಾರು ಹಗಲಿರುಳು ಜೆ ಡಿ ಎಸ್ ಮತ್ತು ಬಿ ಜೆ ಪಿಗಳು ಶ್ರಮ ಹಾಕಿ ಮತಗಳನ್ನ ನೀಡಿದರು ಅವರೆಲ್ಲರೂ ಕೂಡ ನಾನೊಬ್ಬ ಬಿ ಜೆ ಪಿ ತಾಲೂಕು ಅಧ್ಯಕ್ಷನಾಗಿ ಎಲ್ಲರೂ ಕೂಡ ಅಭಿನಂದಿಸೋಕ್ಕೆ ಬಯಸ್ತೀನಿ.
ಎನ್ ಡಿ ಅಭ್ಯರ್ಥಿ ಕೂಡ ನಿಂತಿರೋದ್ರಿಂದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಎಲ್ಲ ಕಾರ್ಯಕರ್ತರು ಕೂಡ ಆ ದೇವೇಗೌಡರಿಗೆ ಶ್ರಮ ಹಾಕಬೇಕು, ಅವ್ರನ್ನ ಗೆಲ್ಸೋಂಥ ಕೆಲಸ ಮಾಡಬೇಕು. ನಮ್ಮ ಓಟಲ್ಲಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಮತದಾರರನ್ನು ಕೂಡ ನಾವು ಭೇಟಿ ಮಾಡ್ತೀವಿ. ಭೇಟಿ ಮಾಡಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆ ದೇವೇಗೌಡರು ಮತ ನೀಡಿ ಅಂತ ಹೇಳ್ಬಿಟ್ಟು ಅವ್ರಲ್ಲಿ ಕೂಡ ಮನವಿ ಮಾಡ್ತೀವಿ.